ನ್ಯಾಯಕ್ಕೆ ಸಂದ ಜಯ ಮೊಹಮ್ಮದ್ ಆದಮ್ ಖಾಜಿ. ಮುಸ್ಲಿಂ ವಿವಾಹಿತ ದಂಪತಿಗಳಿಗೆ ಮದುವೆ ಪ್ರಮಾಣ ಪತ್ರ ನೀಡಲು ವಕ್ಫ್ ಅಧಿಕಾರಿಗಳಿಗೆ ಅಧಿಕಾರ ನೀಡಿ ದಿನಾಂಕ 30-8-2023ರಂದು ಸರ್ಕಾರ ಆದೇಶ ಹೊರಡಿಸಿತು. ಸದ್ರಿ ಆದೇಶವು ಕಾನೂನು ಬಾಹಿರವಾಗಿಯೂ ವಿವಾದಾತ್ಮಕವಾಗಿತ್ತು. ಸದ್ರಿ ಆದೇಶ ಕೇವಲ ವಿವಾಹಿತ ದಂಪತಿಗಳಿಗೆ ಮದುವೆ ಪ್ರಮಾಣ ಪತ್ರ ನೀಡಲು ವಕ್ಫ್ ಅಧಿಕಾರಿಗಳಿಗೆ ಅಧಿಕಾರ ನೀಡಿದ ಆದೇಶವಾಗಿತ್ತು. ಆದರೆ ಸದ್ರಿ ಆದೇಶದ ಮೂರನೇ ಷರತ್ತನ್ನು ಅರ್ಥ ವಿವರಣೆ ಮಾಡಿಕೊಂಡು ಕಲ್ಯಾಣ ಕರ್ನಾಟಕದ ಕೆಲವು ಮಸೀದ್ ಕಮಿಟಿಯವರು ಸದ್ರಿ ಆದೇಶವನ್ನು ಆಧಾರವಾಗಿ ಇಟ್ಟುಕೊಂಡು ಕಾನೂನು ಬಾಹಿರವಾಗಿ ನಿಖಾಗಳನ್ನು ಮಾಡುತ್ತಾ ಖಾಜಿಗಳು ಮಾಡಿದ ನಿಖಾಗಳಿಗೆ ಮಾನ್ಯತೆ ಇಲ್ಲವೆಂದು ಖಾಜಿಗಳ ಬಗ್ಗೆ ಅಪಪ್ರಚಾರ ಮಾಡಿ ಜನರಿಗೆ ತಪ್ಪು ಸಂದೇಶ ರವಾನೆ ಮಾಡುತ್ತಿದ್ದರು. ಸದ್ರಿ ಆದೇಶದಿಂದ ಆಗುತ್ತಿರುವ ಸಮಸ್ಯೆಯನ್ನ ಸರಿಪಡಿಸಲು ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇದೇ ಪ್ರಕಾರ 2009ರಲ್ಲಿಯೂ ಸರ್ಕಾರ ಮದುವೆ ಪತ್ರ ನೀಡಲು ವಕ್ಫ್ ಅಧಿಕಾರಿಗಳಿಗೆ ಅಧಿಕಾರ ನೀಡಿ ಆದೇಶ ಹೊರಡಿಸಿತು. ಸದ್ರಿ ಆದೇಶವನ್ನ ಪ್ರಶ್ನಿಸಿ ನಾವು ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠದಲ್ಲಿ ಮೇಲ್ಮನವಿ ಸಲ್ಲಿಸಿದ್ದರಿಂದ 2011ರಲ್ಲಿ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಸದ್ರಿ ಆದೇಶವನ್ನು ರದ್ದುಪಡಿಸಿತು. ಇದಾದ ಬಳಿಕ ಸರ್ಕಾರ ಪರಿಷ್ಕೃತ ಆದೇಶ ಹೊರಡಿಸಿತು. ವಕ್ಫ್ ಕಾಯ್ದೆ 1995ರ ಪ್ರಕಾರ ವಕ್ಫ್ ಆಸ್ತಿಯನ್ನ ಸಂರಕ್ಷಣೆ ಮಾಡುವುದು ಮತ್ತು ನಿರ್ವಹಣೆ ಮಾಡುವುದು ವಕ್ಫ್ ಇಲಾಖೆಯ ವ್ಯಾಪ್ತಿಗೆ ಬರುತ್ತದೆ. ಖಾಜಿಗಳ ವಿಷಯ, ಮದುವೆ ಪ್ರಮಾಣ ಪತ್ರ ನೀಡುವ ವಿಷಯ ವಕ್ಫ್ ಅಧಿಕಾರ ವ್ಯಾಪ್ತಿಯಲ್ಲಿ ಬರುವುದಿಲ್ಲ. ಈ ದೇಶದ ಮದುವೆ ನೋಂದಣಿ ಕಾಯ್ದೆ 1976ರ ಪ್ರಕಾರ ಮದುವೆ ನೋಂದಣಿ ಪ್ರಮಾಣ ಪತ್ರ ನೀಡುವ ಅಧಿಕಾರ ಉಪನೋಂದಣಿ ಅಧಿಕಾರಿಗೆ ಅಧಿಕಾರವಿದ್ದು, ಮುಸ್ಲಿಂ ಸಮಾಜದ ಖಾಜಿಗಳು ಇರುವುದರಿಂದ ದೇಶದಲ್ಲಿ ಈ ಎರಡೂ ವ್ಯವಸ್ಥೆ ಇರುವಾಗ ಮೂರನೇ ವ್ಯವಸ್ಥೆ ಹುಟ್ಟುಹಾಕುವುದು ಸೂಕ್ತವಾದುದಲ್ಲ. ಸರ್ಕಾರದ ಸದ್ರಿ ಆದೇಶ ವಕ್ಫ್ ಕಾಯ್ದೆ 1995 ಮತ್ತು ಸಂವಿಧಾನದ ಪರಿಚ್ಛೇದ 14ಕ್ಕೆ ತದ್ವಿರುದ್ಧವಾಗಿತ್ತು. ವಾಸ್ತವಿಕ ವಿಷಯವನ್ನ ಲಿಖಿತ ರೂಪದಲ್ಲಿ ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಅನಿವಾರ್ಯವಾಗಿ ನಾವು ಸರ್ಕಾರದ ಆದೇಶವನ್ನ ಪ್ರಶ್ನಿಸಿ ಗೌರವಾನ್ವಿತ ಉಚ್ಚ ನ್ಯಾಯಾಲಯಕ್ಕೆ ಕಲಬುರಗಿ ಪೀಠದಲ್ಲಿ ಮೇಲ್ಮನವಿ ಸಲ್ಲಿಸಿದ್ದರಿಂದ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠ ದಿನಾಂಕ 16-4-2025ರಂದು ಸರ್ಕಾರದ ಸದ್ರಿ ಮದುವೆ ಪ್ರಮಾಣ ಪತ್ರದ ಆದೇಶವನ್ನ ರದ್ದುಪಡಿಸಿತು.
ನಮ್ಮಂತೆ ಬೆಂಗಳೂರು ನಿವಾಸಿ ಸಾಮಾಜಿಕ ಕಾರ್ಯಕರ್ತರು, ಸಮಾಜದ ಚಿಂತಕರಾಗಿರುವ ಶ್ರೀ ಆಲಂ ಪಾಷಾರವರು ಕೂಡ ಸರ್ಕಾರದ ಮದುವೆ ಪ್ರಮಾಣ ಪತ್ರದ ಆದೇಶವನ್ನು ಪ್ರಶ್ನಿಸಿ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಬೆಂಗಳೂರಿನಲ್ಲಿ ಮೇಲ್ಮನವಿ ಸಲ್ಲಿಸಿದ್ದರಿಂದ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಬೆಂಗಳೂರರವರು ಕೂಡ ಸರ್ಕಾರದ ಸದ್ರಿ ಆದೇಶ ಕಾನೂನು ಬಾಹಿರವೆಂದು ಹೇಳಿ ಸದ್ರಿ ಆದೇಶಕ್ಕೆ ತಡೆಯಾಜ್ಞೆ ನೀಡಿ ಮಧ್ಯಂತರ ಆದೇಶ ನೀಡಿತು. ಸರ್ಕಾರ ಮದುವೆ ಪ್ರಮಾಣ ಪತ್ರ ನೀಡಲು ವಕ್ಫ್ ಅಧಿಕಾರಿಗಳಿಗೆ ಅಧಿಕಾರ ನೀಡಿದ ಆದೇಶ ಸಂಖ್ಯೆ MWD 65 WES 2022 ರ ಸದ್ರಿ ಆದೇಶ ದಿನಾಂಕ 30-8-2023ರ ಆದೇಶವನ್ನು ದಿನಾಂಕ 26-9-2025ರಂದು ಹಿಂಪಡೆದುಕೊಂಡಿರುವುದರಿಂದ ಹಾಗೂ ಸದ್ರಿ ಆದೇಶ ಹಿಂಪಡೆದ ಬಗ್ಗೆ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಹೇಳಿರುವುದರಿಂದ ಶ್ರೀ ಆಲಂ ಪಾಷಾರವರು ಸಲ್ಲಿಸಿದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಇತ್ಯರ್ಥವಾಗಿದೆ. ಸರ್ಕಾರದ ಆದೇಶದಿಂದ ಹಾಗೂ ಮಾನ್ಯ ನ್ಯಾಯಾಲಯದ ಆದೇಶದಿಂದ ಕಲ್ಯಾಣ ಕರ್ನಾಟಕದ ಎಲ್ಲಾ ಖಾಜಿ ಬಂಧುಗಳಿಗೆ ಸಂತೋಷವಾಗಿದೆ. ಸಾಮಾಜಿಕ ಕಾರ್ಯಕರ್ತರಾಗಿರುವ ಶ್ರೀ ಆಲಂ ಪಾಷಾರವರಿಗೆ ನನ್ನ ಪರವಾಗಿ, ಖಾಜಿ ಬಂಧುಗಳ ಪರವಾಗಿ ಧನ್ಯವಾದಗಳು ಸಲ್ಲಿಸುತ್ತೇನೆ. ಮೊಹಮ್ಮದ್ ಆದಂ ಖಾಜಿ, ಕಾರ್ಯದರ್ಶಿಗಳು, ಕರ್ನಾಟಕ ಖಾಜಿ ವೆಲ್ಫೇರ್ ಅಂಜುಮನ್.